Hello ಗೆಳೆಯರೇ, ನಾವು ಈ ಒಂದು ವಿಡಿಯೋದಲ್ಲಿ ವಿಜ್ಞಾನ ವಿಷಯದ ಎರಡನೇ ಪಾಠ ಆದ ಆಮ್ಲಗಳು, ಪ್ರತ್ಯಾಮ್ಲಗಳು ಮತ್ತು ಲವಣಗಳು ಪಾಠದಲ್ಲಿರುವ ಇಂಪಾರ್ಟೆಂಟ್ ಕ್ವಶನ್ ಮತ್ತು ಆನ್ಸರ್ಗಳನ್ನು ನೋಡಲಿದ್ದೇವೆ. ಇವು ಕ್ವಶನ್ಗಳು ಆನ್ಯುವಲ್ ಎಕ್ಸಾಮ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಬರಬಹುದು ಅಂತ ಕ್ವಶನ್ಗಳು ನಾವು ಇವತ್ತು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುತ್ತಿದ್ದೇವೆ. ಅದಕ್ಕಾಗಿ ಈ ಒಂದು ವಿಡಿಯೋ ತಾವು ಕೊನೆಯವರೆಗೆ ನೋಡಿ ಮತ್ತು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಯಾಕೆಂದರೆ ಇಂಥ ವಿಡಿಯೋಗಳು ಡೈಲಿ ಈ ಚಾನೆಲ್ನಲ್ಲಿ ಅಪ್ಲೋ ಅಪ್ಲೋಡ್ ಆಗ್ತಾ ಇರ್ತವೆ. ಈ ಒಂದು ವೆಬ್ಸೈಟ್ನ ಲಿಂಕ್ ಈ ವಿಡಿಯೋನ ಡಿಸ್ಕ್ರಿಪ್ಷನಲ್ಲಿ ತಮಗೆ ಸಿಗುತ್ತದೆ. ಈಗ ನಡ್ರಿ ನೋಡೋಣ ಯಾವ್ಯಾವ ಇಂಪಾರ್ಟೆಂಟ್ ಕ್ವಶನ್ಗಳು ಇವೆ ಅಂತ. ಘಟಕ ಒಂದರಲ್ಲಿ ನೋಡಿ, ಪುಟ ಸಂಖ್ಯೆ ಇಪ್ಪತ್ತೆರಡರಲ್ಲಿ ನಿಮಗೆ ಮೂರು ಪರಿಣಾಳಗಳನ್ನು ನೀಡಲಾಗಿದೆ. ಒಂದರಲ್ಲಿ ಭಟ್ಟಿ ಇಳಿಸಿದ ನೀರು ಮತ್ತು ಇನ್ನೆರಡರಲ್ಲಿ ಕ್ರಮವಾಗಿ ಆಮ್ಲೀಯ ಮತ್ತು ಪ್ರತ್ಯಾಮ್ಲೀಯ ದ್ರಾವಣಗಳಿವೆ. ನಿಮಗೆ ಕೇವಲ ಕೆಂಪು ಲಿಟ್ಮಸ್ ಕಾಗದವನ್ನು ಮಾತ್ರ ನೀಡಿದರೆ ಪರಿನಾಳದಲ್ಲಿನ ಪ್ರತಿಯೊಂದು ಮಾದರಿಯನ್ನು ಹೇಗೆ ಗುರುತಿಸುವಿರಿ ಅಂತ ಒಂದನೇ ಕ್ವಶನ್ ಇದೆ. ಇದು ಅಷ್ಟು ಇಂಪಾರ್ಟೆಂಟ್ ಇಲ್ಲ ವಿದ್ಯಾರ್ಥಿಗಳು, ಬಿಟ್ಟುಬಿಡಿ. ಎರಡನೇ ಕ್ವಶನ್ ನೋಡೋದಾದರೆ ಘಟಕ ಒಂದರಲ್ಲಿ ಒಂದೇ ಕ್ವಶನ್ ಇದೆ. ಘಟಕ ಎರಡರಲ್ಲಿ ಪುಟ ಸಂಖ್ಯೆ ಇಪ್ಪತ್ತೇಳರಲ್ಲಿ ಒಂದನೇ ಕ್ವಶನ್, ಮೊಸರು ಮತ್ತು ಹುಳಿ ಪದಾರ್ಥಗಳನ್ನು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಲ್ಲಿ ಏಕೆ ಸಂಗ್ರಹಿಸಬಾರದು? ಇದು ಇಂಪಾರ್ಟೆಂಟ್ ಆಗಿರತಕ್ಕಂಥ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ, ಗಮನದಲ್ಲಿಟ್ಟು ಕೇಳಿ. ಮೊಸರು ಮತ್ತು ಹುಳಿ ಪದಾರ್ಥಗಳನ್ನು ಹಿತ್ತಾಳೆ ಮತ್ತು ತಾಮ್ರದ ಪಾತ್ರೆಗಳಲ್ಲಿ ಏಕೆ ಸಂಗ್ರಹಿಸಬಾರದು? ಇದು ಇಂಪಾರ್ಟೆಂಟ್ ಆದ ಕ್ವಶನ್ ಆಗಿದೆ, ಅದಕ್ಕಾಗಿ ಇದು ಬೈಪಾಟ್ ಮಾಡಿಕೊಳ್ಳಿ. ಎರಡನೇ ಕ್ವಶನ್ ನೋಡೋದಾದರೆ, ಆಮ್ಲವು ಲೋಹದೊಂದಿಗೆ ವರ್ತಿಸಿದಾಗ ಸಾಮಾನ್ಯವಾಗಿ ಯಾವ ಅನಿಲ ಬಿಡುಗಡೆಯಾಗುತ್ತದೆ? ಈ ಉದಾಹರಣೆಯೊಂದಿಗೆ ವಿವರಿಸಿ. ಈ ಅನಿಲದ ಅಸ್ತಿತ್ವವನ್ನು ನೀವು ಹೇಗೆ ಪರೀಕ್ಷಿಸುವಿರಿ? ಹಾ ಗೆಳೆಯರೆ, ಇದು ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ಇದು ಇಷ್ಟೇ ಇಂಪಾರ್ಟೆಂಟ್ ಆಗಿದೆ. ಇದು ಇಷ್ಟೇ ಇಂಪಾರ್ಟೆಂಟ್ ಆಗಿದೆ. ಆಮ್ಲವು ಲೋಹದೊಂದಿಗೆ ವರ್ತಿಸಿದಾಗ ಸಾಮಾನ್ಯವಾಗಿ ಯಾವ ಅನಿಲ ಬಿಡುಗಡೆಯಾಗುತ್ತದೆ? ಒಂದು ಮಾರ್ಕ್ಸ್ ಸಲುವಾಗಿ ನಿಮಗೆ ಕೇಳಬಹುದು, ಅದಕ್ಕಾಗಿ ತಾವು ನೀವು ಈ ಒಂದು ಕ್ವಶನ್ ಅನ್ನು ಬೈಪಾಟ್ ಮಾಡಿಕೊಳ್ಳಿ. ಇಷ್ಟೇ. ಆಮ್ಲವು ಲೋಹದೊಂದಿಗೆ ವರ್ತಿಸಿದಾಗ ಸಾಮಾನ್ಯವಾಗಿ ಯಾವ ಅನಿಲ ಬಿಡುಗಡೆಯಾಗುತ್ತದೆ? ಇದು ಒಂದು ಮಾರ್ಕ್ಸ್ ಸಲುವಾಗಿ ಕೇಳಬಹುದು, ಅದಕ್ಕಾಗಿ ಬೈಪಾಟ್ ಮಾಡಿ. ಮೂರನೇ ಕ್ವಶನ್ ನೋಡೋದಾದರೆ, ಲೋಹೀಯ ಸಂಯುಕ್ತ ಎ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿ ಗುಳ್ಳೆಗಳು ಉತ್ಪತ್ತಿ ಮಾಡುತ್ತದೆ. ಬಿಡುಗಡೆಯಾದ ಅನಿಲ ಉರಿಯುವ ಮೇಣದ ಬತ್ತಿಯನ್ನು ಆರಿಸುತ್ತದೆ. ಈ ಕ್ರಿಯೆಯಲ್ಲಿ ಉಂಟಾದ ಒಂದು ಸಂಯುಕ್ತ ಕ್ಯಾಲ್ಸಿಯಂ ಕ್ಲೋರೈಡ್. ಆದರೆ ಕ್ರಿಯೆಯ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರೆಯಿರಿ ಅಂತ ಕ್ವಶನ್ ಇದೆ. ಫ್ರೆಂಡ್ಸ್, ಇದು ಅಷ್ಟು ಇಂಪಾರ್ಟೆಂಟ್ ಇಲ್ಲ, ಆದರೆ ಇದರಲ್ಲಿರುವ ಈ ಒಂದು ಚಿತ್ರ ಬಹಳ ಇಂಪಾರ್ಟೆಂಟ್ ಆಗಿರುತ್ತದೆ ಗೆಳೆಯರೇ. ಸಾರರಿಕ್ತ ಸಲ್ಫರಿಕ್ ಆಮ್ಲದೊಂದಿಗೆ ಸತುವಿನ ಚೂರುಗಳ ವರ್ತನೆ ಮತ್ತು ಉರುಸುವಿಕೆಯ ಮೂಲಕ ಹೈಡ್ರೋಜನ್ ಅನಿಲದ ಪರೀಕ್ಷೆ. ಈ ಒಂದು ಚಿತ್ರ ತಮಗೆ ಬರಬೇಕು ಮತ್ತು ಎಲ್ಲ ಗುರುತಿಸಲಿಕ್ಕೆ ಬರಬೇಕು, ಯಾಕೆಂದರೆ ಇದು ಚಿತ್ರ ನಿಮ್ಮ ಎಕ್ಸಾಮ್ನಲ್ಲಿ ಕೇಳಬಹುದು. ನಡ್ರಿ, ಈಗ ನಾಲ್ಕನೇ ಕ್ವಶನ್ ಇದರಲ್ಲಿ ಇಲ್ಲ. ಘಟಕದಲ್ಲಿ ಮೂರರಲ್ಲಿ ಪುಟ ಸಂಖ್ಯೆ ಮೂವತ್ತರಲ್ಲಿ H C L, H N O three ಇತ್ಯಾದಿಗಳು ಜಲೀಯ ದ್ರಾವಣದಲ್ಲಿ ಆಮೀಯ ಗುಣಗಳನ್ನು ಪ್ರದರ್ಶಿಸುತ್ತದೆ, ಆದರೆ ಆಲ್ಹೋ ಆಲ್ಕೋಹಾಲ್ ಮತ್ತು ಗ್ಲುಕೋಸ್ ನಂತಹ ಸಂಯುಕ್ತಗಳ ದ್ರಾವಣಗಳು ಆಮೀಯ ಗುಣಗಳನ್ನು ಪ್ರದರ್ಶಿಸುವುದಿಲ್ಲ ಏಕೆ ಅಂತ ಕೇಳಲಾಗಿದೆ ವಿದ್ಯಾರ್ಥಿಗಳೇ. ಇದು ಕೂಡ ತಮಗೆ ಇಂಪಾರ್ಟೆಂಟ್ ಆದ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ಇದು ಕೂಡ ತಮಗೆ ಎಕ್ಸಾಮ್ನಲ್ಲಿ ಕೇಳಬಹುದು ಈ ಕ್ವಶನ್ ಕೂಡ. H C L, H N O three ಇತ್ಯಾದಿಗಳು ಜಲೀಯ ದ್ರಾವಣದಲ್ಲಿ ಆಮೀನ ಗುಣಗಳನ್ನು ಪ್ರದರ್ಶಿಸುತ್ತವೆ, ಆದರೆ ಆಲ್ಕೋಹಾಲ್ ಮತ್ತು ಗ್ಲುಕೋಸ್ನಂತಹ ಸಂಯುಕ್ತಗಳ ದ್ರಾವಣಗಳು ಆಮೀಯ ಗುಣಗಳನ್ನು ಪ್ರದರ್ಶಿಸುವುದಿಲ್ಲ ಏಕೆ ಅಂತ ಕೇಳಬಹುದು. ಅದಕ್ಕಾಗಿ ಈ ಕ್ವಶನ್ ಕೂಡ ಇಂಪಾರ್ಟೆಂಟ್ ಆಗಿರುತ್ತದೆ. ತಾವು ಈ ಕ್ವಶನ್ ಓದಿಕೊಳ್ಳಿ. ಮುಂದಿನ ಎರಡನೇ ಕ್ವಶನ್ ನೋಡೋದಾದರೆ, ಆಮ್ಲದ ಜಲೀಯ ದ್ರಾವಣ ವಿದ್ಯುತ್ತಿನ ವಾಹಕವಾಗಿದೆ ಏಕೆ? ಹಾಗೆಳೆಯರೆ, ಇದು ಒನ್ ಮಾರ್ಕ್ಸ್ ಸಲಕ್ಕಾಗಿ ಕೇಳುತ್ತಾರೆ. ಇದು ಕೂಡ ಒನ್ ಮಾರ್ಕ್ಸ್ ಸಲಗೆ ಇಂಪಾರ್ಟೆಂಟ್ ಆಗಿದೆ ಕ್ವಶನ್. ಆಮ್ಲದ ಜಲೀಯ ದ್ರಾವಣ ವಿದ್ಯುತ್ತಿನ ವಾಹಕವಾಗಿದೆ ಏಕೆ ಅಂತ ಎರಡನೇ ಕ್ವಶನ್ ಇದೆ. ಇದು ಕೂಡ ಒನ್ ಮಾರ್ಕ್ಸ್ ಸಲಕ ಕೇಳ್ತಾರ ಫ್ರೆಂಡ್ಸ್. ಅಸಲಕ್ಕೆ ಇದು ಬೈಪಾಟ್ ಮಾಡ್ಕೊಳ್ಳಿ. ಮೂರನೇ ಕ್ವಶನ್ ನೋಡೋದಾದರೆ, ಶುಷ್ಕ ಎಚ್ ಸಿ ಎಲ್ ಅನಿಲ ಶುಷ್ಕ ಲಿಟ್ರಸ್ ಕಾಗದದ ಬಣ್ಣ ಬದಲಾಯಿಸುವುದಿಲ್ಲ ಏಕೆ? ಹಾಗೆಳೆಯರೆ, ಇದು ಕೂಡ ಇಂಪಾರ್ಟೆಂಟ್ ಆಗಿದೆ. ಈ ಕ್ವಶನ್ ಕೂಡ ಇಂಪಾರ್ಟೆಂಟ್ ಆಗಿದೆ. ಇದು ಕೂಡ ಓದಿಕೊಳ್ಳಿ. ಬಂದರೆ ಬರ್ಬೋದು, ಇಲ್ದರೆ ಇಲ್ಲ. ಫಿಫ್ಟಿ ಫಿಫ್ಟಿ ಚಾನ್ಸ್ ಇವೆ, ಬಂದರೆ ಬರ್ಬೋದು, ಇಲ್ದಿರಲ್ಲ. ಆದರೆ ತಾವು ಇದು ಓದಿಕೊಳ್ಳಿ. ಮುಂದಿನ ಕ್ವಶನ್, ನಾಲ್ಕನೇ ಕ್ವಶನ್ ನೋಡೋದಾದರೆ, ಆಮ್ಲವನ್ನು ಸಾರರಿಕ್ತಗೊಳಿಸುವಾಗ ಆಮ್ಲವನ್ನೇ ನೀರಿಗೆ ಸೇರಿಸಬೇಕೆಂದು ಮತ್ತು ಆಮ್ಲಕ್ಕೆ ನೀರನ್ನು ಸೇರಿಸಬಾರದೆಂದು ಶಿಫಾರಸು ಮಾಡುವುದೇಕೆ ಅಂತ ನಾಲ್ಕನೇ ಕ್ವಶನ್ ಇದೆ ಫ್ರೆಂಡ್ಸ್. ಇದು ಓದ್ಬಾಡ್ರಿ, ಒಟ್ಟು ಇಂಪಾರ್ಟೆಂಟ್ ಇಲ್ಲ. ಐದನೇ ಕ್ವಶನ್ ನೋಡೋದಾದರೆ, ಆಮ್ಲದ ದ್ರಾವಣವನ್ನು ಸಾರರಿಕ್ತಗೊಳಿಸಿದಾಗ ಹೈಡ್ರೋನಿಯಂ ಅಯಾನುಗಳ ಸಾರಥ್ಯವು ಹೇಗೆ ಪ್ರಭಾವಗೊಳ್ಳುತ್ತದೆ? ಇದು ಕೂಡ ಅಷ್ಟು ಇಂಪಾರ್ಟೆಂಟ್ ಇಲ್ಲ ಫ್ರೆಂಡ್ಸ್, ಬಿಟ್ಬಿಡಿ. ಆರನೇ ಕ್ವಶನ್, ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣದಲ್ಲಿ ಹೆಚ್ಚಿನ ಪ್ರಮಾಣದ ಪ್ರತ್ಯಾಮ್ಲವನ್ನು ಕರಗಿಸಿದಾಗ ಹೈಡ್ರಾಕ್ಸೈಡ್ ಅಯಾನು ಓ ಎಚ್ಗಳ ಸಾರಥ್ಯವು ಹೇಗೆ ಪ್ರಭಾವಗೊಳ್ಳುತ್ತದೆ? ಇದು ಇಂಪಾರ್ಟೆಂಟ್ ಆಗಿದೆ ನೋಡ್ರಿ ಫ್ರೆಂಡ್ಸ್. ಐದನೇ ಇಂಪಾರ್ಟೆಂಟ್ ಇಲ್ಲ ಔಟ್ ಕ್ವಶನು. ಇದು ಆರನೇ ಇಂಪಾರ್ಟೆಂಟ್ ಕ್ವಶನ್ ಆಗಿದೆ ಗೆಳೆಯರೇ. ಸೋಡಿಯಂ ಹೈಡ್ರಾಕ್ಸೈಡ್ ದ್ರಾವಣದಲ್ಲಿ ಹೆಚ್ಚಿನ ಪ್ರ ಪ್ರಮಾಣದ ಪ್ರತ್ಯಾಮ್ಲವನ್ನು ಕರಗಿಸಿದಾಗ ಹೈಡ್ರಾಕ್ಸೈಡ್ ಅಯಾನು ಓ ಎಚ್ಗಳ ಸಾರಥ್ಯವು ಹೇಗೆ ಪ್ರಭಾವಿತಗೊಳ್ಳುತ್ತದೆ? ಇದು ಒಂದು ಕ್ವಶನ್ ಇಂಪಾರ್ಟೆಂಟ್ ಆಗಿರುತ್ತದೆ. ತಾವು ಇದನ್ನು ಬೈಪಾಟ್ ಮಾಡಿಕೊಳ್ಳಿ. ಘಟಕ ನಾಲ್ಕರಲ್ಲಿ ನೋಡೋದಾದರೆ ಪುಟ ಸಂಖ್ಯೆ ಮೂವತ್ತೈದು. ಒಂದನೇ ಕ್ವಶನ್, ನಿಮ್ಮಲ್ಲಿ ಎ ಮತ್ತು ಬಿ ಎಂಬ ಎರಡು ದ್ರಾವಣಗಳಿವೆ. ದ್ರಾವಣ ಎ ಯ ಪಿ ಎಚ್ ಸಿಕ್ಸ್ ಮತ್ತು ದ್ರಾವಣ ಬಿ ಯ ಪಿ ಎಚ್ ಎಂಟು. ಯಾವ ದ್ರಾವಣದಲ್ಲಿ ಹೈಡ್ರೋಜನ್ ಅಯಾನುಗಳ ಸಾರಥ್ಯ ಹೆಚ್ಚಿದೆ? ಇವುಗಳಲ್ಲಿ ಯಾವುದು ಆಮ್ಲ ಮತ್ತು ಯಾವುದು ಪ್ರತ್ಯಾಮ್ಲವಾಗಿದೆ? ಇದು ಕೂಡ ಇಂಪಾರ್ಟೆಂಟ್ ಆಗಿದೆ ಫ್ರೆಂಡ್ಸ್. ಒಂದನೇದು ಇದು ಕ್ವಶನ್ ಕೂಡ ಇಂಪಾರ್ಟೆಂಟ್ ಆಗಿದೆ ಎಕ್ಸಾಮ್ ಸಲುವಾಗಿ, ಬೈಪಾಟ್ ಮಾಡಿಕೊಳ್ಳಿ, ಎಕ್ಸಾಮ್ನಲ್ಲಿ ಬಂದರೆ ಬರ್ಬೋದು. ಎರಡನೇ ಕ್ವಶನ್ ನೋಡ್ರಿ, ಹೆಚ್ ಪ್ಲಸ್ ಅಯಾನುಗಳ ಸಾರಥ್ಯವು ದ್ರಾವಣದ ಸ್ವಭಾವದ ಮೇಲೆ ಯಾವ ಪರಿಣಾಮ ಹೊಂದಿದೆ?
ಇದೇ ಕ್ವಶನ್, ಇದು ಬಿಟ್ಬಿಡಿ, ಅಷ್ಟು ಇಂಪಾರ್ಟೆಂಟ್ ಇಲ್ಲ. ಮೂರನೇ ಕ್ವಶನ್ ನೋಡ್ರಿ, ಪ್ರತ್ಯಾಮ್ಲ ಪ್ರತ್ಯಾಮ್ಲೀಯ ದ್ರಾವಣಗಳು ಹೆಚ್ ಪ್ಲಸ್ ಅಯಾನುಗಳನ್ನು ಹೊಂದಿವೆಯೇ? ಹೌದಾದರೆ ಅವು ಏಕೆ ಪ್ರತ್ಯಾಮ್ಲವಾಗಿವೆ? ಇದು ಕೂಡ ಇಂಪಾರ್ಟೆಂಟ್ ಆಗಿದೆ ಫ್ರೆಂಡ್ಸ್. ಈ ಕ್ವಶನ್ ಮೂರನೇ ಕ್ವಶನ್ ಇಂಪಾರ್ಟೆಂಟ್ ಕ್ವಶನ್ ಆಗಿದೆ, ತಾವು ಇದು ಓದಿಕೊಳ್ಳಿ, ಎಕ್ಸಾಮ್ನಲ್ಲಿ ಬರಬಹುದು. ಪ್ರತ್ಯಾಮ್ಲೀಯ ದ್ರಾವಣಗಳು ಹೆಚ್ ಪ್ಲಸ್ ಅಯಾನುಗಳನ್ನು ಹೊಂದಿವೆ, ಹೌದಾದರೆ ಅವು ಏಕೆ ಪ್ರತ್ಯಾಮ್ಲೀಯವಾಗಿವೆ ಅಂತ ಕ್ವಶನ್ ಇದೆ ಫ್ರೆಂಡ್ಸ್, ಇಂಪಾರ್ಟೆಂಟ್ ಇದೆ, ಓದ್ಕೊಳ್ಳಿ. ನಾಲ್ಕನೇ ಕ್ವಶನ್ ನೋಡೋದಾದರೆ, ಯಾವ ಸಂದರ್ಭಗಳಲ್ಲಿ ಒಬ್ಬ ರೈತ ತನ್ನ ಕೃಷಿ ಭೂಮಿಯ ಮಣ್ಣಿಗೆ ಸುಟ್ಟ ಸುಣ್ಣ ಕ್ಯಾಲ್ಸಿಯಂ ಆಕ್ಸೈಡ್ ಅಥವಾ ಅರಳಿದ ಸುಣ್ಣ ಕ್ಯಾಲ್ಸಿಯಂ ಹೈಡ್ರಾಕ್ಸೈಡ್ ಅಥವಾ ಸೀಮೆ ಸುಣ್ಣ ಕ್ಯಾಲ್ಸಿಯಂ ಕಾರ್ಬೋನೇಟ್ ಬೆರೆಸುತ್ತಾನೆ? ಹಾ ಫ್ರೆಂಡ್ಸ್, ಇದು ಕೂಡ ತಮಗೆ ಇಂಪಾರ್ಟೆಂಟ್ ಆದ ಕ್ವಶನ್ ಆಗಿದೆ, ಇದು ಓದ್ಕೊಳ್ಳಿ ಫ್ರೆಂಡ್ಸ್, ಇದು ಬಂದರೆ ಬರಬಹುದು, ಇಂಪಾರ್ಟೆಂಟ್ ಕ್ವಶನ್ ಇದೆ, ಅದಕ್ಕಾಗಿ ತಾವು ಇದು ಓದ್ಕೊಳ್ಳಿ, ಒಂದು ಮಾರ್ಕ್ಸ್ ಸಲುವಾಗಿ ಬರಬಹುದು, ಇದು ಕೇಳಬಹುದು ನಿಮಗೆ. ಘಟಕ ಇದರಲ್ಲಿ ಪುಟ ಸಂಖ್ಯೆ ನಲವತ್ತೊಂದರಲ್ಲಿ C A O C L two ಸಂಯುಕ್ತದ ಸಾಮಾನ್ಯ ಹೆಸರೇನು? ಹಾಂ ಫ್ರೆಂಡ್ಸ್, ಇದು ಕೂಡ ಒಂದು ಮಾರ್ಕ್ಸ್ ಸಲುವಾಗಿ ತಮಗೆ ಕೇಳಬಹುದು, ಇದು ಕೂಡ ಬೈಪಾಟ್ ಮಾಡಿಕೊಳ್ಳಿ, ಎಕ್ದಮ್ ಈಸಿ ಇದೆ, ಬೈಪಾಟ್ ಮಾಡಿ. ಎರಡನೇದು ನೋಡೋದಾದರೆ, ಕ್ಲೋರಿನ್ನೊಂದಿಗೆ ವರ್ತಿಸಿದಾಗ ಚೆಲುವೆ ಪುಡಿ ಉತ್ಪತ್ತಿ ಮಾಡುವ ವಸ್ತುವನ್ನು ಹೆಸರಿಸಿ. ಫ್ರೆಂಡ್ಸ್, ಇದು ಕೂಡ ಒಂದು ಮಾರ್ಕ್ಸ್ ಸಲಕ್ಕೆ ಇಂಪಾರ್ಟೆಂಟ್ ಆದ ಕ್ವಶನ್ ಆಗಿದೆ, ಇದು ಕೂಡ ಓದ್ಕೊಳ್ಳಿ. ಎರಡನೇದು ಒಂದು ಮಾರ್ಕ್ಸ್ ಸಲಕ್ಕೆ ಇಂಪಾರ್ಟೆಂಟ್ ಆದ ಕ್ವಶನ್ ಆಗಿದೆ. ಮೂರನೇ ನೋಡೋದಾದರೆ, ಗಡಸು ನೀರನ್ನು ಮೆದುಗೊಳಿಸಲು ಬಳಸುವ ಸೋಡಿಯಂ ಸಂಯುಕ್ತವನ್ನು ಹೆಸರಿಸಿ. ಮೂರನೇ ಕೂಡ ಇಂಪಾರ್ಟೆಂಟ್ ಆಗಿದೆ, ಮೂರನೇ ಕೂಡ ಇಂಪಾರ್ಟೆಂಟ್ ಆಗಿದೆ ವಿದ್ಯಾರ್ಥಿಗಳೇ, ಒಂದು ಮಾರ್ಕ್ಸ್ ಸಲುವಾಗಿ ಇದು ಕೂಡ ಓದ್ಕೊಳ್ಳಿ. ಸಣ್ಣ ಸಣ್ಣ ಕ್ವಶನ್ಗಳು ಇವೆ, ನೆನಪಿನಲ್ಲಿರ್ತವೆ, ಓದ್ಕೊಳ್ಳಿ. ನಾಲ್ಕನೇದು, ಸೋಡಿಯಂ ಹೈಡ್ರೋಜನ್ ಕಾರ್ಬೋನೇಟ್ ದ್ರಾವಣವನ್ನು ಕರಗಿ ಕಾಸಿದರೆ ಏನಾಗುತ್ತದೆ? ಈ ಪ್ರಕ್ರಿಯೆಯ ಸಮೀಕರಣ ಬರೆಯಿರಿ. ನಾಲ್ಕನೇದು ಒಟ್ಟು ಇಂಪಾರ್ಟೆಂಟ್ ಇಲ್ಲ ಫ್ರೆಂಡ್ಸ್, ಬಿಟ್ಬಿಡಿ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಮತ್ತು ನೀರು ಇವುಗಳ ನಡುವಿನ ಕ್ರಿಯೆಯನ್ನು ತೋರಿಸುವ ಸಮೀಕರಣ ಬರೆಯಿರಿ. ಇದು ಕೂಡ ಇಂಪಾರ್ಟೆಂಟ್ ಇಲ್ಲ ಫ್ರೆಂಡ್ಸ್, ಬಿಟ್ಬಿಡಿ. ಈಗ ಅಭ್ಯಾಸದಲ್ಲಿ ನೋಡೋಣ ಯಾವ್ಯಾವ ಕ್ವಶನ್ ಇಂಪಾರ್ಟೆಂಟ್ ಇವೆ ಮತ್ತು ಯಾವ ಕ್ವಶನ್ ಇಂಪಾರ್ಟೆಂಟ್ ಇಲ್ಲ ಅಂತ. ಅಭ್ಯಾಸ ಕ್ವಶನ್ ಒಂದು ನೋಡೋದಾದರೆ, ಒಂದು ದ್ರಾವಣ ಕೆಂಪು ಲಿಟ್ಮಸ್ ಅನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸಿದರೆ ಅದರ ಪಿ ಎಚ್ ಮೌಲ್ಯವು. ಈ ಈ ಒಂದು ಕ್ವಶನ್ ಒಂದು ಮಾರ್ಕ್ಸಲಕ್ಕೆ ಬಹಳ ಬಹಳ ಇಂಪಾರ್ಟೆಂಟ್ ಇದೆ ನೋಡ್ರಿ ಫ್ರೆಂಡ್ಸ್. ಈ ಒಂದು ಕ್ವಶನು ಒಂದು ಮಾರ್ಕ್ಸಲವಾಗಿ ಬಹಳ ಇಂಪಾರ್ಟೆಂಟ್ ಆಗಿದೆ. ಒಂದು ದ್ರಾವಣ ಕೆಂಪು ಲಿಟ್ಮಸ್ ಅನ್ನು ನೀಲಿ ಬಣ್ಣಕ್ಕೆ ಬದಲಾಯಿಸಿದರೆ ಅದರ ಪಿ ಎಚ್ ಮೌಲ್ಯವು ಎಷ್ಟಾಗುತ್ತದೆ ಅಂತ ಕೇಳಬಹುದು ತಮಗೆ ಒಂದು ಮಾರ್ಕ್ಸ್ ಸಲುವಾಗಿ. ಎರಡನೇ ಕ್ವಶನ್, ಹನ್ನೆರಡನೇ ಕ್ವಶನ್ ನೋಡೋದಾದರೆ, ಎರಡನೇ ಕ್ವಶನ್ ಅದ ನೋಡ್ರಿ ಇದು. ಒಂದು ದ್ರಾವಣ ಪುಡಿ ಮಾಡಿದ ಮೊಟ್ಟೆಯ ಚೂರುಗಳೊಂದಿಗೆ ವರ್ತಿಸಿ ಬಿಡುಗಡೆ ಮಾಡುವ ಅನಿಲ ಸುಣ್ಣದ ತಿಳಿ ನೀರನ್ನು ಬಿಳಿಯಾಗಿಸುತ್ತದೆ. ದ್ರಾವಣ ಇದನ್ನು ಒಳಗೊಂಡಿದೆ. ಹಾ ಫ್ರೆಂಡ್ಸ್, ಇದು ಕೂಡ ಒಂದು ಮಾರ್ಕ್ಸ್ ಸಲುವಾಗಿ ಇಂಪಾರ್ಟೆಂಟ್ ಆದ ಕ್ವಶನ್ ಆಗಿದೆ. ಇದು ಕೂಡ ತಾವು ಬೈಪಾಟ್ ಮಾಡಿ, ಒಂದು ಮಾರ್ಕ್ಸ್ ಸಲಕ್ಕೆ ಇದು ಇಂಪಾರ್ಟೆಂಟ್ ಇದೆ ನೋಡ್ರಿ ಫ್ರೆಂಡ್ಸ್, ಸಲಕ್ಕೆ ಬೈಪಾಟ್ ಮಾಡ್ರಿ. ಸಣ್ಣ ಸಣ್ಣ ಇರ್ತಾ ಕ್ವಶನ್ ಅವ, ನೆನಪಿರ್ತಾವ ನಿಮಗೆ. ಮೂರನೇ ಕ್ವಶನ್ ನೋಡ್ರಿ, ಹತ್ತು M L N A O H ದ್ರಾವಣವು ಎಂಟು M L M L H C L ದ್ರಾವಣದಿಂದ ಸಂಪೂರ್ಣವಾಗಿ ತಟಸ್ಥೀಕರಣಗೊಳಿಸಲ್ಪಡುತ್ತದೆ. ನಾವು ಇದೇ ಎನ್ ಎ ಒ ಎಚ್ ದ್ರಾವಣವನ್ನು ಇಪ್ಪತ್ತು ಎಮ್ ಎಲ್ನಷ್ಟು ತೆಗೆದುಕೊಂಡರೆ ಇದನ್ನು ತಟಸ್ಥಗೊಳಿಸಲು ಬೇಕಾದ ಎಚ್ ಸಿ ಎಲ್ ದ್ರಾವಣದ ಈ ಮೊದಲು ತೆಗೆದುಕೊಂಡ ದ್ರಾವಣವೇ ಪ್ರಮಾಣ.
ಅಷ್ಟು ಇಂಪಾರ್ಟೆಂಟ್ ಇಲ್ಲ ಫ್ರೆಂಡ್ಸ್, ಬಿಟ್ಟು ಬಿಟ್ಟಿದ್ದು. ಮೂರನೇದು. ನಾಲ್ಕನೇದು ನೋಡೋದಾದರೆ, ಈ ಕೆಳಗಿನವುಗಳಲ್ಲಿ ಯಾವ ಪ್ರಕಾರದ ಔಷಧಗಳನ್ನು ಅಜೀರ್ಣತೆಯ ಚಿಕಿತ್ಸೆಗೆ ಬಳಸಲಾಗುತ್ತದೆ? ಇದು ಕೂಡ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ. ನಾಲ್ಕನೇದು ಇದು ಕೂಡ ಇಂಪಾರ್ಟೆಂಟ್ ಆದ ಕ್ವಶನ್ ಆಗಿದೆ, ಒಂದು ಮಾರ್ಕ್ಸಲಾಗೆ ಕೇಳಬಹುದು. ಮತ್ತು ಮಲ್ಟಿಪಲ್ನಲ್ಲಿ ಇವೆಲ್ಲ ಇವೆಲ್ಲ ಕ್ವಶನ್ ಮಲ್ಟಿಪಲ್ನಲ್ಲಿ ಕೇಳಬಹುದು ತಮಗೆ. ಈಸಿ ಇರ್ತಕ್ಕಂಥ ಕ್ವಶನ್ ಇವೆ, ಬೈಪಾಟ್ ಮಾಡಿ ಮಾಡಿ. ಐದನೇದು ಕ್ವಶನ್ ನೋಡೋದಾದರೆ, ಈ ಕೆಳಗಿನ ಸಂದರ್ಭಗಳಲ್ಲಿ ಉಂಟಾಗುವ ರಾಸಾಯನಿಕ ಕ್ರಿಯೆಗಳ ಪದ ಸಮೀಕರಣ ಮತ್ತು ನಂತರ ಸರಿದೂಗಿಸಿದ ಸಮೀಕರಣ ಬರೆಯಿರಿ. ಇದು ಅಷ್ಟು ಇಂಪಾರ್ಟೆಂಟ್ ಇಲ್ಲ ಫ್ರೆಂಡ್ಸ್, ಬರೀ ಬಿಟ್ಟರೆ ಇದು. ಆರನೇ ನೋಡೋದಾದರೆ, ಅಲೋಹಾಲ ಮತ್ತು ಗ್ಲುಕೋಸ್ನಂತಹ ಸಂಯುಕ್ತಗಳು ಸಹ ಹೈಡ್ರೋಜನ್ ಹೊಂದಿವೆಯಾದರೂ ಅವುಗಳ ಅವುಗಳನ್ನು ಆಮ್ಲಗಳೆಂದು ವರ್ಗೀಕರಿಸಲಾಗಿಲ್ಲ. ಇದನ್ನು ಸಾಧಿಸಲು ಒಂದು ಚಟುವಟಿಕೆಯನ್ನು ವಿವರಿಸಿ. ಇದು ಅಷ್ಟು ಇಂಪಾರ್ಟೆಂಟ್ ಇಲ್ಲ ಫ್ರೆಂಡ್ಸ್, ಬಿಟ್ಬಿಡಿ. ಏಳನೇದು, ಮಳೆ ನೀರು ವಿದ್ಯುದ್ವಾಹಕವನ್ನು ಹರಿಯಲು ಬಿಡುತ್ತದೆ, ಆದರೆ ಆಸವಿತ ನೀರು ವಿದ್ಯುದ್ವಾಹಕವನ್ನು ಹರಿಯಲು ಬಿಡುವುದಿಲ್ಲ, ಏಕೆ? ಇದು ಕೂಡ ಇಂಪಾರ್ಟೆಂಟ್ ಆದ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳೇ, ಒಂದು ಮಸಾಲೆಗೆ ಇದು ಕೇಳಬಹುದು, ಅದಕ್ಕಾಗಿ ಇದು ಬೈಪಾಟ್ ಮಾಡಿ. ಎಂಟನೇ ಕ್ವಶನ್ ನೋಡೋದಾದರೆ, ಆಮ್ಲಗಳು ನೀರಿನ ಅನು ಅನುಪಸ್ಥಿತಿಯಲ್ಲಿ ಏಕೆ ಆಮ್ಲ ಆಮ್ಲೀಯ ಸ್ವಭಾವವನ್ನು ತೋರ್ಪಡಿಸುವುದಿಲ್ಲ? ಇದು ಕೂಡ ಇಂಪಾರ್ಟೆಂಟ್ ಆದ ಕ್ವಶನ್ ಆಗಿದೆ, ಇದು ಕೂಡ ಇಂಪಾರ್ಟೆಂಟ್ ಕ್ವಶನ್.